ಕೆಪಿ ಬಚ್ಚೇಗೌಡ ಮತ್ತು ಅಪಾರ ಬೆಂಬಲಿಗರಿಂದ ಕಾಂಗ್ರೆಸ್ ಸೇರ್ಪಡೆ. 10 ಬಸ್, 40 ಕಾರುಗಳಲ್ಲಿ ಬೆಂಗಳೂರಿಗೆ ಹೊರಟ ಜೆಡಿಎಸ್ ಕಾರ್ಯಕರ್ತರು. ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರ ಜತೆ ಜೆಡಿಎಸ್ ಕಾರ್ಯಕರ್ತರು 10 ಬಸ್ ಮತ್ತು 40 ಕಾರುಗಳಲ್ಲಿ ಅಪಾರ ಬೆಂಬಲಿಗರು ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ತೆರಳಿದರು. ನಗರದ ಹೊರವಲಯದ ಮೆಗಾ ಡೈರಿ ಬಳಿ ಸೇರಿದ ನೂರಾರು ಬೆಂಬಲಿಗರನ್ನು ಉದ್ದೇಶಿಸಿ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಮಾತನಾಡಿ, ಚಿಕ್ಕಬಳ್ಳಾಪುರದಲ್ಲಿ ಅಭ್ಯರ್ಥಿಯಾಗಿರುವ ಡಾಕ್ಟರ್ ಕೆ ಸುಧಾಕರ್ ರಿಂದಲೇ ಅಂದು ಸಿಎಂ ಆಗಿದ್ದ ಸರ್ಕಾರ ಬಿದ್ದು ಹೋಗಲು ಕಾರಣವಾಗಿದೆ. ಆತ ಅಧಿಕಾರದಲ್ಲಿ ಇದ್ದಾಗ ನಮ್ಮ ಕಾರ್ಯಕರ್ತರ ಮೇಲೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ. ಅವರ ವಿರುದ್ಧ ಅವರ ಪಕ್ಷದವರೇ ಗೋ ಬ್ಯಾಕ್ ಸುಧಾಕರ್, ಈ ಲೋಕಸಭಾ ಕ್ಷೇತ್ರಕ್ಕೆ ನೀನು ಲಾಯಕಲ್ಲ, ಕೋವಿಡ್ ಕಳ್ಳ ಎಂದೆಲ್ಲ ಬಹಿರಂಗವಾಗಿ ಹೋರಾಟ ನಡೆಸುತ್ತಿದ್ದಾರೆ. ಅವರ ಜತೆಗಿದ್ದ ಇನ್ನು ಅನೇಕರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರುವ ದಿನಗಳು ಹತ್ತಿರದಲ್ಲಿವೆ ಇವೆ.
ಅವ್ರ ಪಕ್ಷದವರು ಹೇಳ್ತಾರೆ, ಕೋವಿಡ್ ಕಳ್ಳ, ಭ್ರಷ್ಟಾಚಾರಿ, ಅವ್ನಿಗೆ ಓಟ್ ಹಾಕ್ಬೇಡಿ, ಅವ್ನು ಲಾಯಕ್ಕಿಲ್ಲ.
Go back.
Chikkaballapur Lok Sabha ಕ್ಷೇತ್ರ ನೀನು ಲಾಯಕ್ಕಿಲ್ಲ, ಗೋ ಬ್ಯಾಕ್ ರಾಜ್ಕುಮಾರ್ ಅಂತ ಅವರೇ ಹೇಳ್ತಾರೆ. ಅಂತ ವ್ಯಕ್ತಿಗೆ ನಾವು ಜೆಡಿಎಸ್ನವ್ರು ಮತ ಹಾಕ್ಬೇಕಾಗ್ತಕ್ಕಂಥ ಅನಿವಾರ್ಯತೆ ಇಲ್ಲ. ಇವತ್ತು ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡ್ತಾ ಇದ್ದೀವಿ.
ಇಂದು ನಾವು ನಮ್ಮ ಅಪಾರ ಬೆಂಬಲಿಗರು ಕಾಂಗ್ರೆಸ್ ಸೇರ್ಪಡೆ ನಂತರ ನಮ್ಮ ನಡೆ ಏನು ಎಂಬುದನ್ನು ತೋರಿಸುತ್ತೇವೆ ಎಂದರು.
ಜೆಡಿಎಸ್ ಪಕ್ಷ ಪೂರ್ತಿ ಸಂಪೂರ್ಣ ನನ್ನ ಜೊತೆ ಬಂದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕೆಲವರು ವೈಯಕ್ತಿಕ ಕಾರಣಗಳಿಂದ ಅದಿರ್ಬೋದು, ಆದರೆ ಮೆಜಾರಿಟಿ ನಮ್ಮ ಜೊತೆಗಿದ್ದಾರೆ. ಅದು ಮುಂದಿನ ಚುನಾವಣೆಯಲ್ಲಿ ಸಾಬೀತಾಗ್ತದೆ. ಇವತ್ತು ಕೆಲವ್ರನ್ನ ನಾನಾ ಕಾರಣಗಳಿಂದ ಹಿಡಿದಿಟ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಜೊತೆಗೆ ಆ ಕುಟುಂಬದ ಜೊತೆ ಒಂದು ಭಾವನಾತ್ಮಕ ಸಂಬಂಧ ಚಿಕ್ಕಬಳ್ಳಾಪುರದಲ್ಲಿ ಹಿಂದಿನಿಂದ ನಾವೇ ಬೆಳೆಸಿದ್ವಿ ಅಂತ ಕೆಲವರು ಇದ್ದಾರೆ. ಆದರೂ ಕೂಡ ಓಟ್ ಹಾಕುವಾಗ ಯಾವ ರೀತಿ ಅದು ತಿರುಗುತ್ತದೆ ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನಿರ್ಣಯ ಆಗ್ತದೆ. ಇವತ್ತು ನನ್ನ ನಂಬಿ ಈಗ ಎಷ್ಟು ಜನ ಬರ್ತಾರೆ, ನಾವೇನು ದುಡ್ಡು ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ. ಕೊಟ್ಟು ಬೇರೆ ಪಕ್ಷ ಈಗ ಪ್ರತಿ ಕಾರ್ಯಕ್ರಮಕ್ಕೂ ದುಡ್ಡು ಕೊಟ್ಟು ಕರೆಸ್ತಾರೆ. ನಾವು ಬಸ್ಗಳು, ಕಾರುಗಳು, ವೆಹಿಕಲ್ ಬಸ್ಗಳು ಕಳಿಸಿದೇವೆ. ಇವತ್ತಿಂದ ಸ್ವಂತ ಕಾರುಗಳು ಬಂದಿರ್ತಕ್ಕಂಥ ನೀವು ನೋಡ್ತೀರಿ.
ಇನ್ನ ಬರೋರು ಹಲವಾರು ಇದ್ದಾರೆ.
ಬರೋರು ಇದ್ದಾರೆ. ಅದರಿಂದ ಯಾರು ಜೆಡಿಎಸ್ ಯಾರ್ದಲ್ಲೋ ಜೆಡಿಎಸ್ 94ರಲ್ಲಿ ಜೆಡಿಎಸ್ ಸಡ್ಡು ಹೊಡೆದು ಶಿವಾನಂದನ್ ಗೆಲ್ಲಿಸಿರೋದು ಇತಿಹಾಸ ಇದೆ.
ಇನ್ನ ನಾಲ್ಕು ಬಸ್ ಬರ್ತವೆ.
ಈ ವೇಳೆ ಡಾಕ್ಟರ್ ಕೆಪಿ ಶ್ರೀನಿವಾಸಮೂರ್ತಿ, ಕೆಎಂ ಮುನೇಗೌಡ, ಮುಷ್ಟೂರು ಶ್ರೀಧರ್, ರಾಜಾಕಾಂತ್, ಮಂಚನಬಲೆ ಮಧು, ಅಂಗರೇಖನಹಳ್ಳಿ ರವಿ, ಅಣ್ಣೆಮ್ಮ ಶಿವಕುಮಾರ್, ಮೈಲಪ್ಪನಹಳ್ಳಿ ಸಮೀವುಲ್ಲಾ, ವೆಂಕಟೇಶ್ ಇತರೆ ಪ್ರಮುಖ ಮುಖಂಡರುಗಳು ಹಾಜರಿದ್ದರು.